ಕಲ್ಲು ಹೃದಯಗಳನ್ನೇ ಕರಗಿಸುವಂತಹ ಆ ಘಟನೆಗಳು, ಆ ರೋದನೆಗಳು ಇಡೀ ಮನುಕುಲದ ಮನುಷ್ಯತ್ವವನ್ನೇ ಪ್ರಶ್ನಿಸಲು ಹೊರಟಿರುವ ನನ್ನ ಸಿನಿಮಾ ಅಲ್ಲ, ಇನ್ನು ಮುಂದೆ ನಿಮ್ಮ ಸಿನಿಮಾ.
ಈ ಥರ ನಿರ್ದೇಶಕರು ತುಂಬ ಕಡಿಮೆ ಸರ್, ತುಂಬ ಕಡಿಮೆ.
ಹ್ಞೂ, Very good.
ನೀವು ನಂಬಲ್ಲ, ಸಕ್ಸಸ್ ಡಿಪೆಂಡ್ಸ್, ಅದು ಗೊತ್ತಿಲ್ಲ, ಅದಕ್ಕೆ ನಾನಾ ಪ್ಯಾಟರ್ ಪ್ಯಾರಾಮೀಟರ್ಸ್ ಇರುತ್ತೆ, ಯಾಕೆ ಸಿಗುತ್ತೆ ಸಕ್ಸಸ್ ಹೆಂಗೆ ಅಂತ.
ಹೌದು
ಬಟ್ ಎಫರ್ಟ್ ವಿಚಾರದಲ್ಲಿ ಇವರು, ನೀವು ನಂಬಲ್ಲ, ನಾವು ಆರ್ಟಿಸ್ಟ್ಗಳು ನಿದ್ದೆ ಮಾಡ್ಕೊಡೋದಕ್ಕಾರ ಸಮಯ ಇತ್ತು, ಇವರು ಒಂದು ವಾರಗಟ್ಟಲೆ ನಿದ್ರೆ ಮಾಡ್ತಾರೆ.
ನೈಂಟೀಸ್ ಅಂತಂದ್ರೆ ಅದು ಆ ಜಾನರೇ ಒಂಥರ ಅದ್ಭುತವಾಗಿ ಎಲ್ಲರೂ ವಿವರಣೆ ಮಾಡ್ತಾರೆ ಅದನ್ನ.
ಹೌದು.
ನೈಂಟೀಸ್ ಅಂದ್ರೆ ಲವ್ ಅಲ್ಲಿ ಒಂದು ಫೀಲ್ ಇತ್ತು, ಫ್ಯಾಮಿಲಿ ಎಮೋಷನಲ್ ಇತ್ತು, ಪ್ರತಿಯೊಂದು ಎಲ್ಲರೂ ಹೇಳೋದು ಐಸ್ ಬಿಟ್ರೆ ಏಯ್ಟೀಸ್ ಹೋಗಲ್ಲ ಅವರು, ಇದು ಹೋಗಲ್ಲ.
ಫುಲ್ಲಿ ಒಂದು ವೀಕ್ವರೆಗೂ ಬರೀ shoot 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 shoot. ಇವರು ಮತ್ತೆ ಕ್ಯಾಮ್ರಾಮನ್ಗಳು ಕಷ್ಟ ಇದೆಯಲ್ಲ, ಅದು ನೋಡ್ಬೇಕು. ನನಗೆ ಸಿನಿಮಾದ ಮೇಲೆ ಪ್ರೀತಿ ಹೆಚ್ಚೋದಕ್ಕೆ ಅದೊಂದು ಇವರು ಈ ಸಿನಿಮಾಗೆ ಬಂದ್ಮೇಲೆ ಸ್ವಲ್ಪ ಕಾರಣ ಆಯ್ತು ಅನ್ನಿಸ್ಬಿಡ್ತು. ಇಷ್ಟೊಂದು ಎಫರ್ಟ್ ಹಾಕ್ತಾರ ನಿರ್ದೇಶಕರು. ಕೆ ಜಿ ಎಫ್ ಸಿನಿಮಾಗಳು, ಕೆ ಜಿ ಎಫ್ ಸಿನಿಮಾದಲ್ಲಿ ಆಯ್ಕೆ ಆಗಿದ್ದು ನಾನು ಇದಕ್ಕೇನೆ, ದೊಡ್ಡ ಒಂದು ಒಳ್ಳೆ ಪಾತ್ರಕ್ಕೇನೆ, ಕಾಮಿಡಿಗಲ್ಲ. ಅದ್ರದ್ದು ಕಾರಣಾಂತರದಿಂದ ಮಾಡೋಕ್ಕಾಗಿಲ್ಲ. ಬಟ್ ದೊಡ್ಡ ದೊಡ್ಡ ಸಿನಿಮಾಗಳನ್ನ ಕೆಲವೊಂದು ಕಳ್ಕೊಂಡಿದ್ದೀನಿ ಆಯ್ಕೆ ಆಗಿ. ಪ್ರಶಾಂತ್ ನೀಲ್ ಸರ್ದು ಹಿಡಿದು ಎಲ್ಲರೂ ನನ್ನ ಆ ಸಿನಿಮಾಗೆ ವಿಲನ್ ಹುಚ್ಚಿನ ಥರ, ಸೈಕೋ ವಿಲನ್ ಥರ ಅದಕ್ಕೆ ಆಯ್ಕೆ ಮಾಡ್ಕೊಂಡಿದ್ರು. ಬಟ್ ಕಾಮಿಡಿ ಕಿಲಾಡಿ ಫಿನಾಲೆ ನಡೀತಿದ್ದ ಕಾರಣದಿಂದ ಅದನ್ನು ನಾನು ಮಾಡೋಕ್ಕಾಗಿಲ್ಲ.
ಈಗ ಈಗಿನ ಬರುವ ಜನಗಳಿಗೆ ಈ ಸಿನಿಮಾ ಎಷ್ಟರ ಮಟ್ಟಿಗೆ ಹತ್ತು ಹನ್ನೆರಡು ಸಿನಿಮಾದಲ್ಲಿ ನಾವು ನೈಂಟೀಸೇ ನೋಡಬೇಕು ಅನ್ನುವಂಥದ್ದಾದರೆ ಏನು ಹೇಳ್ತೀರಿ? ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಹೊಸಬರ ಸಿನಿಮಾಗಳು ಮೇಲಿಂದ ಮೇಲೆ ಬರ್ತಾ ಇದೆ. ಹೊಸ ಹೊಸ ರೀತಿಯ ಕಥೆ ಕಥಾನಕವನ್ನು ಎದುರುಗೊಂಡು ಜನರನ್ನು ಥಿಯೇಟ್ರಿಗೆ ಕರೆಯುವಂಥ ಒಂದು ಹರಸಾಹಸವನ್ನು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದೇನೋ. ಎಲ್ಲರ ಪ್ರಯತ್ನವೂ ಚೆನ್ನಾಗೇ ಇದೆ, ಆದರೆ ಎಲ್ಲೋ ಒಂದು ಕೊರತೆ ಕಾಣ್ತಾ ಇದೆ. ಅದರ ಮಧ್ಯೆ ಜನ ಗೊಂದಲಕ್ಕೂ ಈಡಾದಂತೆ ಕಾಣ್ತಾ ಇದೆ. ವಾರಕ್ಕೆ ಎಂಟರಿಂದ ಹತ್ತು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಆದರೂ ಕೂಡ ಕನ್ನಡದಲ್ಲಿ ಚಿತ್ರಗಳ ಸಂಖ್ಯೆ ಸೆಟ್ಟೇರುವುದಾಗಲಿ ಅಥವಾ ಪ್ರೊಡಕ್ಷನ್ ಆಗಲಿ ಕಡಿಮೆ ಆಗಿಲ್ಲ. ನಿರ್ಮಾಪಕ ಸೋಲಿನ ದವಡೆಯಲ್ಲಿ ವಿಲವಿಲ ವಿಲವಿಲ ಅಂತ ಒದ್ದಾಡ್ತಾ ಇದ್ದರೂ ಕೂಡ ಪ್ರಯತ್ನಗಳು ಹೊಸತಾಗಿ ಮತ್ತೆ ಮತ್ತೆ ಹುಟ್ಕೊಳ್ತಾ ಇದೆ. ಇದು ಒಳ್ಳೆಯ ಲಕ್ಷಣ. ಅದರ ಮಧ್ಯೆಯೂ ಕೂಡ ಕೆಲವು ಆಶಾದಾಯಕವಾದಂಥ, ಆಸಕ್ತಿದಾಯಕವಾದಂಥ ಸಿನಿಮಾವನ್ನೇ ಉಸಿರಾಡ್ತಾ, ಸಿನಿಮಾವನ್ನೇ ಬದುಕ್ತಾ ತಾವು ಮಾಡಿದ ಕೃತಿ ಒಂದು ಮೌಲಿಕವಾಗಿರಬೇಕು ಅನ್ನುವಂಥ ಆಶಯದಲ್ಲಿ ಕೆಲವು ತಂಡಗಳು ಕೆಲಸ ಮಾಡ್ತಾ ಇದೆ. ಅಂಥ ತಂಡಗಳಲ್ಲಿ ನೈಂಟೀಸ್ ಅನ್ನುವಂಥ ಒಂದು ಸಿನಿಮಾ ಈ ಇಪ್ಪತ್ತೆಂಟಕ್ಕೆ ರಿಲೀಸ್ ಆಗ್ತಾ ಇದೆ. ಹೊಸಬರ ತಂಡ, ಹೊಸ ಆಶಯದ ಒಂದು ತಂಡ. ಆದರೆ ನಂದಕುಮಾರ್ ಅನ್ನುವಂಥ ನಿರ್ದೇಶಕರು ಸಿನಿಮಾ ರಂಗದಲ್ಲಿ ಒಂದು ಹಂತದಲ್ಲಿ ಒಂದಿಷ್ಟು ನುರಿತವರು, ಕೆಲಸ ಮಾಡಿದವರು, ಅನುಭವಿಗಳು. ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿನ ಒಂದು ಬದುಕಿನ ಚಹರೆಯನ್ನು ಇಟ್ಟುಕೊಂಡು, ಆ ಬದುಕಿನ ಮೌಲ್ಯವನ್ನು ಇಟ್ಟುಕೊಂಡು ಇವತ್ತಿನ ವರ್ತಮಾನಕ್ಕೆ ಅದನ್ನು ಸಂವಾದಿಯಾಗಿ ನಿಲ್ಲಿಸುವುದರ ಜೊತೆ ಜೊತೆಗೆ ದುಡ್ಡು ಕೊಟ್ಟು ಥಿಯೇಟ್ರ್ ಹೋದವರಿಗೆ ಯಾವುದೇ ರೀತಿಯ ಮೋಸ ಇಲ್ಲ, ಮನರಂಜನೆಯೂ ಇದೆ, ಮನೋವಿಕಾಸವೂ ಇದೆ, ಒಂದಿಷ್ಟು ಸಿನಿಮಾ ನೋಡಿ ಹೊರಗೆ ಬರುವಾಗ ಕಾಡುವ ಕಾಡುವಿಕೆಯೂ ಇದೆ. ಇದೊಂದು ಅತ್ಯುತ್ತಮ ಪ್ರಯತ್ನ. ಆದ್ದರಿಂದಲೇ ನಾನು ಇದಕ್ಕೆ ದುಡ್ಡು ಹಾಕುವ ಕೆಲಸವನ್ನು ಮಾಡಿದ್ದೇನೆ ಅಂತ ಕಲಾವಿದರಾಗಿಯೂ ಮೈ ತಳೆದಂಥ ಚಿರಂಜೀವಿ ಮತ್ತು ಹೇಮಲತಾ ಅವರು ಇದರ ನಿರ್ಮಾಣಕ್ಕೆ ಕೈ ಹಾಕಿದ್ದಾರೆ. ಮತ್ತು ಅತ್ಯಂತ ಆತ್ಮವಿಶ್ವಾಸದಿಂದ ಈ ಸಿನಿಮಾದ ಬಗ್ಗೆ ತುಡಿತಾರೆ. ನಿಮಗೆ ಜನಾರ್ದನ್ ಗೊತ್ತು, ಬಹಳ ಅಪರೂಪದ ಸಂಕಲನಕಾರರು, ಹಿರಿಯ ಸಂಕಲನಕಾರರು. ಅವರ ಮಗ ಅರುಣ್ ಇಲ್ಲಿ ನಾಯಕರಾಗಿದ್ದಾರೆ. ರಾಣಿ ಅನ್ನುವಂಥ ಹೊಸ ಹುಡುಗಿ ನಾಯಕಿಯಾಗಿ ಬಂದಿದ್ದಾಳೆ. ಒಂದು ಒಳ್ಳೆಯ ತಂಡ, ಒಳ್ಳೆಯ ಆಶಯದ ತಂಡ. ಆ ಸಿನಿಮಾ ಒಂದು ಒಳ್ಳೆಯ ತಂಡದಿಂದ ನಿರ್ಮಾಣ ಆಗಿದೆ. ಹಾಗಾದರೆ ನೈಂಟೀಸ್ ಏನು, ನಾವು ಯಾಕೆ ಆ ಸಿನಿಮಾವನ್ನು ನೋಡಬೇಕು, ಇದರ ಹೂರಣ ನಮಗೆ ಎಷ್ಟರ ಮಟ್ಟಿಗೆ ಈ ಸಿನಿಮಾದ ಬರಬಿದ್ದ ನೆಲಕ್ಕೆ ಒಂದು ಹನಿಮುತ್ತಾಗಿ ಸಲ್ಲಬಹುದು, ಈ ಎಲ್ಲ ವಿಚಾರಗಳನ್ನು ನಿರ್ದಿಷ್ಟವಾಗಿ ನಿಷ್ಠುರವಾಗಿ ಮಾತಾಡಲಾಗಿದೆ. ಬನ್ನಿ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ನಮಸ್ಕಾರ.
ನಮಸ್ತೆ.
ನನಗೆ ಹೊಸ ತಂಡ, ಹೊಸ ರೀತಿಯ ಸಿನಿಮಾ ಅಂತ ಭಾವಿಸ್ತೇನೆ. ನಾವೆಲ್ಲ ಈಗಲೂ ಒಳ್ಳೆ ಸಿನಿಮಾದ ಬಗ್ಗೆ ಮಾತಾಡಬೇಕು ಅಂದರೆ ಏಯ್ಟೀಸು ನೈಂಟೀಸು ಅಂತೇವೆ, ಆಯಿತಾ?
ಹಾಂ ಸರ್,
ಆಮೇಲೆ ಈಗ ಯೋಗರಾಜ್ ಭಟ್ರು ಇತ್ಯಾದಿ ಬಂದಾಗ ನೈಂಟಿಯನ್ನು ಬೇರೆ ರೀತಿಯಲ್ಲೂ ಅರ್ಥ ಮಾಡಿದರು.
ಅರ್ಥ ಮಾಡಿದೆ ಸರ್.
ಸೊ ಹಾಗಾಗಿ ಈ ನೈಂಟಿ ಅನ್ನೋದಕ್ಕೂ ಕನ್ನಡದಲ್ಲಿ ಒಂದು ಬೇರೆಯೇ ಒಂದು ಅರ್ಥ ವ್ಯತ್ಯಾಸಗಳಿದೆ.
ಖಂಡಿತ ಖಂಡಿತ ಸರ್.
ನೀವು ನಿರ್ದೇಶಕರಾಗಿ ಫಸ್ಟ್ ಸಿನಿಮಾ ಮಾಡಿದ್ದೀರಿ, ಒಂದಿಷ್ಟು ಕೆಲಸವನ್ನು ಮಾಡಿದ್ದೀರಿ ಹಿಂದೆ.
ಹಾಂ
ಸೊ ಈ ಸಿನಿಮಾದ ಮೂಲಕ ಏನು ಹೇಳಲಿಕ್ಕೆ ಹೊರಟಿದ್ದೀರಿ? ಒಂದು ಹಳೆಯ ನೆನಪುಗಳನ್ನು ವಾಪಸ್ ತರಲಿಕ್ಕೆ ಹೊರಟಿದ್ದೀರೋ, ಅಥವಾ ನಮ್ಮ ಕಳೆದೋದ ಬದುಕಿನ ಸೌಂದರ್ಯ, ಅದರ ಅದರ ಒಂದು ಮಿತಿಗಳನ್ನು, ಇತಿಗಳನ್ನು, ಆ ಮೌಲ್ಯಗಳನ್ನು ಅದನ್ನು ತರಲಿಕ್ಕೆ ಹೊರಟಿದ್ದೀರೋ, ಅಥವಾ ಆ ಕಾಲವನ್ನು ಈ ಕಾಲದನ್ನು ಬೆಸೆದು ಏನಾದರೂ ಹೊಸತನ್ನು ನಮಗೆ ಹೇಳಲಿಕ್ಕೆ ಹೊರಟಿದ್ದೀರೋ? ಹೇಳಿ.
ಹಾಂ ಖಂಡಿತ ಸರ್.
ಸರ್, ಇದು ನೈಂಟೀಸ್ ಜಾನರ್ಲೇ ಶೂಟ್ ಮಾಡಿದ್ದೀವಿ.
ಹ್ಞೂ
ಆದರೆ ಇದು ಟೈಟ್ಲ್ ಇಡೋಕ್ಕೆ ಕಾರಣನೂ ಒಂದು ಫೋರ್ ಲ್ಯಾಂಗ್ವೇಜ್ ಹೋಗೋಣ ಅಂತ, ಫೈವ್ ಲ್ಯಾಂಗ್ವೇಜ್ ಹೋಗೋಣ ಅಂತ ಅಂದ್ಕೊಂಡಾಗ ಇಸ್ಬೀಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಇಸ್ಬೀಡೋಣ ಪ್ಲ್ಯಾನ್ ಆದಾಗ ಏನು ಯಾವ ಇಸ್ಬೀಡ ಅಂತ ಹೇಳಿದಾಗ ನೀವು ಹೇಳ್ದಂಗೆ ನೈಂಟೀಸ್ ಅಂತಂದರೆ ಅದು ಆ ಜಾನರೇ ಒಂಥರ ಅದ್ಭುತವಾಗಿ ಎಲ್ಲರೂ ವಿವರಣೆ ಮಾಡ್ತಾರೆ ಅದನ್ನು.
ಹೌದು.
ನೈಂಟೀಸ್ ಅಂದರೆ ಲವ್ವಲ್ಲಿ ಒಂದು ಫೀಲ್ ಇತ್ತು, ಫ್ಯಾಮಿಲಿ ಎಮೋಷ್ನಲ್ ಇತ್ತು, ಪ್ರತಿಯೊಂದು ಎಲ್ಲರೂ ಹೇಳೋದು ಐಸ್ ಬಿಟ್ರೆ ಏಯ್ಟೀಸ್ ಹೋಗಲ್ಲ ಅವರು, ಇದು ಹೋಗಲ್ಲ. ಅದಕ್ಕೆ ಟೀಮಲ್ಲಿ ಡಿಸ್ಕಸ್ ಮಾಡಿದಾಗ ಇದೊಂದು ಇಸ್ಪಿ ಚೆನ್ನಾಗಿದೆ, ಇದ್ರ ಫೋಕಸ್ ಮಾಡೋಣ. ಸ್ಕ್ರಿಪ್ಟು ಕರೆಕ್ಟ್ ಆಗಿತ್ತು ಸರ್. ಅದು ನಮ್ಮ ಇದ್ರ ಕೂಡ ಸೇಮ್ ಆ್ಯಡ್ ಆಗಿತ್ತು ಅದೆಲ್ಲ, ಫ್ಯಾಮಿಲಿ ಫೀಲಿಂಗ್ಸ್ ಎಲ್ಲ, ಆಮೇಲೆ ಲವ್ ಫೀಲಿಂಗ್ಸು, ಆಮೇಲೆ ಎಮೋಷ್ನಲ್ಲು, ಆಮೇಲೆ ಜಿದ್ದು ಎಲ್ಲದು ಆ್ಯಡ್ ಆಗಿತ್ತು. ಸರಿ ಅದೇ ಹೋಗೋಣ ಅಂತ ಯೋಚನೆ ಮಾಡಿ ಅದರ ಟೈಟ್ಲ್ ಇಟ್ಕೊಂಡು ನೀವೇನು ಹೇಳಿದ್ರು ಆಲ್ಮೋಸ್ಟ್ ಇದ್ರಲ್ಲಿ ಮೆಸೇಜ್ ಇರಲ್ಲ, ಆದರೆ ಆ ಫೀಲಿಂಗ್ಸ್ ಎಲ್ಲ ಇರುತ್ತೆ ಸರ್.
ಯಾಕಂದರೆ ನಿಮ್ಮ ಟ್ರೈಲರಲ್ಲಿ ಎಲ್ಲ ರೀತಿಯ ಸಿನಿಮ್ಯಾಟಿಕ್ ಆದಂಥ, ಅದನ್ನು ಮಸಾಲೆ ಅಂತ ಕರೀರಿ, ವಸ್ತು ಅಂತ ಕರೀರಿ, ಅಥವಾ ಭಾವ ಇತ್ಯಾದಿ ಬದುಕು ಏನಾದರೂ ಹೇಳಿ, ಆದರೆ ಎಲ್ಲವೂ ಇದ್ದಂಗೆ ಕಾಣುತ್ತೆ.
ಹಾಂ ಸರ್, ಹಾಂ ಸರ್,
ಅದೇನು ಸಿನಿಮಾ ಅಂದಮೇಲೆ ಅದು ಇರಬಾರ್ದು ಅಂತೇನಿಲ್ಲ.
ಹಾಂ ಸರ್,
ಸಿನಿಮಾ ಕೊನೆಗೂ ನಾವು ಕೊಟ್ಟ ದುಡ್ಡಿಗೆ, ನಮ್ಮ ಸಮಯಕ್ಕೆ
ಎಂಟರ್ ಎಂಟರ್ಟೈನ್ಮೆಂಟ್
ಹಾಂ ಸರ್, ಖಂಡಿತ ಖಂಡಿತ ಸರ್.
ಒಂದು ಖುಷಿ ಕೊಟ್ಟರೆ ಸಾಕು. ಅದರ ಆಚೆ ಬಹಳ ದೊಡ್ಡ ಸಿದ್ಧಾಂತ ಹೇಳಿ ಹೇಳಬೇಕಾದ್ದೇನೂ ಅಗತ್ಯ ಇಲ್ಲ.
ಹೌದು,
ಹೇಳಿ ಹೇಳಿ ನಮ್ಮನ್ನು ಖುಷಿಗೊಳಿಸಿದ್ರೆ ಸಂತೋಷ.
ಹಾಂ ಸರ್,
ಆದರೆ ಅದೇ ಸಿನಿಮಾನು ಅಂತ ನಾನಂತೂ ಭಾವಿಸುವುದಿಲ್ಲ.
ಹಾಂ
ಈಗ ಈಗಿನ ಬರುವ ಜನಗಳಿಗೆ ಈ ಸಿನಿಮಾ ಎಷ್ಟರ ಮಟ್ಟಿಗೆ ಹತ್ತು ಹನ್ನೆರಡು ಸಿನಿಮಾದಲ್ಲಿ ನಾವು ನೈಂಟೀಸೇ ನೋಡಬೇಕು ಅನ್ನುವಂಥದ್ದಾದರೆ ಏನು ಹೇಳ್ತೀರಿ ಅಂತ?
ಹಾಂ ಸರ್, ಹಾಂ ಸರ್. ಇದ್ರೊಳಗಡೆ ಏನು ಆ್ಯಡ್ ಆಗಿದೆ ಅಂತಂದರೆ ಆರ್ಟಿಸ್ಟ್ ಪರ್ಫಾರ್ಮೆನ್ಸು, ಫೀಲಿಂಗ್ಸ್ ಎಲ್ಲ ಆ್ಯಡ್ ಆಗಿದೆ, ಅದ್ರ ಜೊತೆ ನೇಚರ್ ಆ್ಯಡ್ ಆಗಿದೆ ಸರ್. ನೇಚರ್ ಅಂದರೆ ವಿಜುವಲ್ಸಲ್ಲಿ ನೇಚರ್ ಬೇರೆ, ಅದು ಅದು ಆ್ಯಡ್ ಆಗಿದೆ. ಅಂದರೆ ಈ ಪಂಚಭೂತಗಳು ಅಂತ ಹೇಳ್ತೀವಲ್ಲ ಸರ್, ಅಂದರೆ ಇದು ಗಾಳಿ, ಈ
ಗಾಳಿ,
ನೀರು, ಬೆಳಕು, ಆಕಾಶ ಎಲ್ಲ.
ನೀರು, ಬೆಳಕು, ಆಕಾಶ, ಇದೆಲ್ಲ ಫುಲ್ಲು ಆ್ಯಡ್ ಆಗಿದೆ ಸರ್. ಅದು ಯಾವ ರೀತಿ ಆ್ಯಡ್ ಆಗಿದೆ ಅಂತಂದರೆ ಇಲ್ಲಿ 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 ಕ್ಯಾರೆಕ್ಟರ್ಗಳಿಗೆ ಏನೋ ಒಂದು ಪ್ರಾಬ್ಲಮ್ ಬರೋಕ್ಕಿಂತ ಮುಂಚೆ ನೇಚರ್ ಅವ್ರಿಗೆ ಕ್ಲೂ ಕೊಡುತ್ತೆ, ಆಮೇಲೆ ನೇಚರ್ ಮಾತಾಡುತ್ತೆ, ಆ ಸೌಂಡಲ್ಲಾಗಲಿ ವಿಜುವಲ್ಸಲ್ಲಾಗಲಿ.
ಹಾಂ
ಅದಕ್ಕೋಸ್ಕರ ಇಪ್ಪತ್ತು ಒಂದು ಸಿನಿಮಾ ಪೂರ್ತಿ ಮುಗಿಯೋವರೆಗೂ ಥಿಯೇಟ್ರಲ್ಲಿ ಗಾಳಿ ಬೀಸ್ತಾನೆ ಇರುತ್ತೆ. ಅಂದರೆ ಗಾಳಿ ತುಂಬಿಕೊಂಡ್ರೆ ಒಂದು ಊರಲ್ಲಿ ಜನ ಏನು ಆಡಿಯನ್ಸ್ ಕುತ್ಕೊಂಡಂಗಿರುತ್ತೆ ಸರ್ ಅದು. ಆಮೇಲೆ ಗುಡುಗು ಮಿಂಚು, ಆಮೇಲೆ ಮಳೆ, ಆಮೇಲೆ ಬಿರುಗಾಳಿ, ಇದೆಲ್ಲ ಆ್ಯಡ್ ಆಗಿದೆ ಸರ್ ಒಳಗಡೆ. ಅದನ್ನ ಕ್ರಿಯೇಟ್ ಮಾಡೋಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ವಿ. ರೀಚ್ ಆಗಿ ಸ್ವಲ್ಪ ರೀಚ್ ಆಗಿದ್ದೀವಿ ಅಂದ್ಕೊಂಡಿದ್ದೀವಿ. ಅದು ಆಡಿಯನ್ಸ್ ಥಿಯೇಟ್ರಲ್ಲಿ ಬಂದು ಆ ಫೀಲ್ ಮಾಡಿದಾಗ ಆ ಸೌಂಡಲ್ಲಾಗಲಿ ಇದರಲ್ಲಾಗಲಿ ಆ ಎಮೋಷನಲ್ ಮಧ್ಯೆ ಇದೆಲ್ಲ ಬಿಲ್ಡ್ ಆಗಿದೆ ಸರ್.
ಸರ್, ನೀವು ನಿರ್ಮಾಪಕರು ಕೂಡ, ಆರ್ಟಿಸ್ಟು ಕೂಡ, ನಿಮ್ಮ ಟ್ರೈಲರಲ್ಲಿ ನಿಮ್ಮ ಪಾತ್ರವನ್ನು ಗಮನಿಸಿದೆ ನಾನು. ಸೊ ಈ ಸಿನಿಮಾ ಒಬ್ಬ ನಿರ್ಮಾಪಕನಾಗಿ ಬಹಳ ಯೋಚನೆ ಮಾಡಿ ಹಣೆ ಹಾಕಿರ್ತೀರಿ ಅಂತ ಅಂದ್ಕೊಳ್ತೇನೆ.
ಖಂಡಿತ.
ಸೊ ಈ ಸಿನಿಮಾ ಇದರ ಕಂಟೆಂಟು ಈಗ ಇಪ್ಪತ್ತೆಂಟಕ್ಕೆ ಬಿಡುಗಡೆ ಆಗ್ತಾ ಇದೆ. ಈ ಹೊತ್ತಿನಲ್ಲಿ ಏನು ಅನ್ನಿಸ್ತಾ ಇದೆ ಮತ್ತು ಏನು ಹೇಳ್ತೀರಿ?
ಫಸ್ಟ್ ಆಫ್ ಆಲ್ ನಾನು ಸಿನಿಮಾ ರಂಗದವನಲ್ಲ, I from a corporate field.
ಹಾಂ ಹ್ಞೂ
So ಈಗ ಬಂದು ಇವ್ರು ನಾನು ಅಪ್ರೋಚ್ ಮಾಡಿದಾಗ I said they are all committed people. First of all I saw the positivity ಅವ್ರಲ್ಲಿ ನೋಡಿದಾಗ let start something ಅಂತ ಬಂದು.
ಹ್ಞೂ
ಆದರೆ ನನ್ನ ಪ್ರಕಾರ ಸಿನಿಮಾಗಳಲ್ಲಿ ಸಕ್ಸಸ್ಗೆ there are ಎರಡು ಸೂತ್ರಗಳಿದೆ.
ಹ್ಞೂ
Let it be any movie, any language.
ಹ್ಞೂ
ಒಂದು ಕುಟುಂಬಕ್ಕೆ ಮೇನ್ ಪಿಲ್ಲರ್ಸ್ ಆರ್ ತಂದೆ ತಾಯಿ.
ನಾನು ನನ್ನ ಪ್ರಕಾರ ಒಂದು ಕುಟುಂಬ, ಕುಟುಂಬ ರಿಲೇಟಿಂಗ್ ಟು the family ನಮ್ಮ ಸಿನಿಮಾ.
ಹೌದು,
ತಂದೆ ಸ್ಥಾನದಲ್ಲಿ ಸ್ಕ್ರಿಪ್ಟ್ ಅಂಡ್ ತಾಯಿ ಸ್ಥಾನದಲ್ಲಿ music. If these two are strong in movie, I think any movie can make ಅಂತ ನಾನು that is
ನೀವು ಪ್ರಥಮ ನಿರ್ಮಾಣವ ಇದು?
ಆ ಪ್ರಥಮ ನಿರ್ಮಾಣ.
ಹಾಂ,
ಅಂದರೆ we are group ಮನಸ್ಸು ಮಲ್ಲಿಗೆ ಕಂಬೈನ್ಸ್ ಅಲ್ಲಿ ಪ್ರಥಮ ನಿರ್ಮಾಣ.
ಗೊತ್ತಾಯಿತು.
ಸರ್ ಆದಮೇಲೆ ಇವರೆಲ್ಲ ಬಂದರು. They are all ಅವ್ರದ್ದೆಲ್ಲ ಎಷ್ಟೋ ವರ್ಷದ್ದು ಪ್ಯಾಷನ್ ಇತ್ತು ನಮ್ಮ ಟೀಮ್ ಅವ್ರಿಗೆ.
ಹ್ಞೂ ಹ್ಞೂ
ಬಂದು ಹೇಳಿದಾಗ ನಾನು different field, I not in this field ಇದಂದ್ರೆ ಆಮೇಲೆ ಒಂದು ಒಳ್ಳೆ ಸ್ಟ್ರಾಂಗ್ ಕ್ಯಾರೆಕ್ಟರ್ ಬೇಕು ಅರುಣ್ನ, ಒಂದು ಒಡೆಯ, ಒಂದು ಹತ್ತು ಊರಿಗೆ ಒಡೆಯ ಥರ ಬೇಕಂದ್ರೆ ಖಂಡಿತ if I fit it you see ಅಂದೆ.
ಹ್ಞೂ
ಒಂದು ಆಡಿಷನ್ ಕೊಟ್ಟರು. I am part of the movie journey, but nowhere I involved in the script.
ಹ್ಞೂ
ಅದರಲ್ಲಿ ನಾನು ನೋ ಇನ್ವಾಲ್ವ್, ನನ್ನ ಪಾತ್ರ ಏನು ಅಷ್ಟು ಮಾಡಿದೆ. ಇಲ್ಲಿ what positivity ಏನಂದ್ರೆ ಎಲ್ಲರೂ ರೆಸ್ಪೆಕ್ಟಿವ್ ಡಿಪಾರ್ಟ್ಮೆಂಟ್ಸ್ ಅವರು they have given their best. Number two, time, enough time has been given. ಅದರಿಂದ ಔಟ್ಪುಟ್ ಹಸ್ ಕಮ್ ವೆಲ್ ಅಂತ ಒಂದು.
ಹ್ಞೂ
ಯಾಕೆ no, we are not in any box calculation, put X take three X calculation ಅಲ್ಲಿ ಸಿನಿಮಾ ಮಾಡಿಲ್ಲ ಇದು. Let's put our efforts ಎಷ್ಟಾಗುತ್ತೋ then we'll.
ಎಷ್ಟು ಕಾಲ ತಗೊಂಡ್ರಿ ಇದಕ್ಕೆ?
One year two months, ಅಂದರೆ ಅಲ್ಲೊಂದು ಫೋರ್ಟೀನ್ ಮಂತ್ಸ್
ಹ್ಞೂ ಅಂದ್ಕೊಂಡ ಬಜೆಟೆಲ್ಲ ಮುಗಿಸಿದ್ರೆ?
ಅಲ್ಲ, ಸ್ವಲ್ಪ it is exceeded only, but still output ಬಂದಿದೆ.
ಹ್ಞೂ ಹ್ಞೂ ಈಗಲೂ ನಿಮ್ಮ ಮನಸ್ಸು ಮಲ್ಲಿಗೆ ಆಗೇ ಇದೆಯಾ? ಹಾಂ,
ಖಂಡಿತ ಮಲ್ಲಿಗೆ ಆಗಿರೋದ್ರಿಂದ we are all together.
ಮೈಲಿಗೆ ಆಗಿಲ್ಲ.
ಎಲ್ಲ ಮೈಲಿಗೆ ಆಗಿಲ್ಲ. <laughs> So we are happy that ಚೆನ್ನಾಗಿ ಆಗತ್ತೆ ಅಂತ ಒಂದು ದೃಢ ನಂಬಿಕೆ ಇದೆ. It should audience to take us there that.
ನೈಂಟೀಸನ್ನು ನೀವಂತೂ ನೋಡಿಲ್ಲ, ಅದ ನಂತರ ಹುಟ್ಟಿದವರು ನೀವು.
ಹಾಂ,
ಈ ಸಿನಿಮಾದ ಒಳಗಡೆ ಪಾತ್ರವಾಗಿ ಹೇಗೆ ಅನ್ನಿಸ್ತದೆ ನಿಮಗೆ? ನಿಮ್ಮ ನಿಮ್ಮ ಜನ್ರೇಷನ್ ಅವರು ಈ ಸಿನಿಮಾವನ್ನು ಕಾತರದಿಂದ, ನಿರೀಕ್ಷೆಯಿಂದ ನೋಡ್ಬೋದಾ ಹೇಗೆ?
ಖಂಡಿತ ನೋಡ್ಬೋದು. ನಾನು ninety three born, ninety after ನೈಂಟಿನೇ ಹುಟ್ಟಿದ್ರು ಕೂಡ ನನಗೆ ರಾಜ್ಕುಮಾರ್ ಸಿನಿಮಾಗಳು, ವಿಷ್ಣುವರ್ಧನ್ ಸಿನಿಮಾಗಳು ಈಗಿನವನ್ನ ತುಂಬ ಕಲಿಕೆ ದೃಷ್ಟಿಯಿಂದ ನೋಡ್ತೀನಿ ಬಿಟ್ಟರೆ ನನ್ನ ಒಂದು ಟೇಸ್ಟ್.
ಹ್ಞೂ ನಿಮ್ಮ ಹಿನ್ನೆಲೆ ಏನು?
ನಾನು ಮೂಲತಃ ರಂಗಭೂಮಿ ಕಲಾವಿದ.
ಹ್ಞೂ
ಸುಮಾರು ಒಂದು ಹತ್ತು ಹದಿಮೂರು ವರ್ಷದಿಂದ ನಾಟಕಗಳನ್ನು ಮಾಡ್ಕೊಂಡು ಬರ್ತಿದ್ದೆ.
ವೆರಿ ಗುಡ್.
ನಂತರ ಜೀ ಕನ್ನಡದಲ್ಲಿ ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮ ಬಂತು ಎರಡು ಸಾವಿರದ ಹದಿನಾರು ಸೀಸನ್ ಒನ್ನು.
ಹ್ಞೂ ಹ್ಞೂ ಹ್ಞೂ
ಆ ಸೀಸನ್ ಒನ್ನಿಂದ ಗುರುತಿಸ್ಕೊಂಡೆ. ಎಲ್ಲರೂ ನನ್ನ ಘಟಪ್ಪ ಘಟಪ್ಪ ಅಂತ ಕರೀತಾ ಇದ್ರು.
ಹ್ಞೂ ಹ್ಞೂ
ಈಗ ಸ್ವಲ್ಪ ಸಿನಿಮಾಗಳಿಗೋಸ್ಕರ ಚೇಂಜ್ ಆಗಿದೆ. ಈ ಸಿನಿಮಾದಲ್ಲಿ ಮಾತ್ರ ಗಡ್ಡನೇ ಇದೆ.
ಹಾಂ.
ಸೊ ಕಾಮಿಡಿ ಕಿಲಾಡಿಗಳ ನಂತರ ಎರಡು ಸಾವಿರದ ಹದಿನಾರರಿಂದ ಸತತವಾಗಿ ನಾನು ಜೀ ಕನ್ನಡದಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದೆ, ಹಾಸ್ಯ ಕಾರ್ಯಕ್ರಮಗಳು. ಹೀಗಾಗಿ ಸೊ ಕೆಲ ನೋಡಿದವ್ರಿಗೆ ನನ್ನ ಒಂದು ಕಾಮಿಡಿಯನ್ನಾಗಿಯೇ ಇದು. ಜೊತೆಗೆ ನಾಟಕಗಳು ಮಾಡ್ತಿದ್ದೆ, ಬರೀತಿದ್ದೆ, ನಿರ್ದೇಶನ ಮಾಡ್ತಿದ್ದೆ. ಇವಾಗಲೂ ಕೂಡ ರಂಗಭೂಮಿನ ಸಿನಿಮಾದಲ್ಲೂ ಮಾಡ್ತೀನಿ, ಅದನ್ನು ಮಾಡ್ಕೊಂಡು ಹೋಗ್ತಿದ್ದೀನಿ. ನಾನೇ ಒಂದು ಅಭಿನಯ ತರಬೇತಿ ಸಂಸ್ಥೆನೂ ಮಾಡ್ಕೊಂಡಿದ್ದೀನಿ. ಮತ್ತು ಇಂಟರ್ನ್ಯಾಷನಲ್ ಸರ್ಟಿಫೈಡ್ ಯೋಗ ಟೀಚರ್ ನಾನು.
ಓ
ಕೋಮಲ್ ಅವ್ರಿಗೆ, ಜಗ್ಗೇಶ್ ತಮ್ಮ ಕೋಮಲ್ ಅವ್ರಿಗೆ ಪರ್ಸ್ನಲ್ ಯೋಗ ಟ್ರೈನರ್ ಕೂಡ.
ಮತ್ತೆ ಫಾರಿನರ್ಸ್ ಎಲ್ಲ ಬರ್ತಾರೆ, ಅವ್ರಿಗೆಲ್ಲ ಯೋಗ ಟ್ರೈನಿಂಗ್ ವರ್ಕ್ಶಾಪ್ಗಳು ರಿಟ್ರೀಟ್ ಎಲ್ಲ ಮಾಡ್ತಿರ್ತೀವಿ. ಜೊತೆಗೆ ಇದು ಅಭಿನಯದ ವೃತ್ತಿ ಸಾಗ್ತಾ ಇದೆ.
Very good.
ಹಾಗೆ ನನ್ನ ಹಾಗಾಗಿ ನನಗೂ ಟೇಸ್ಟ್ ನೈನ್ಟೀನ್ ನೈಂಟೀಸೇ ಸಿನಿಮಾಗಳು ಅಂದರೆ ನನಗೆ ರಾಜ್ಕುಮಾರ್ ಸಿನಿಮಾಗಳು, ವಿಷ್ಣುವರ್ಧನ್ ಸಿನಿಮಾಗಳು, ಅವ್ರ ಹಾಡುಗಳು ಯಾವಾಗಲೂ ಅವರಿಂದ ಪ್ರೇರಣೆಯಾಗಿ ನಾನು ಓಡ್ ಬಂದಿದ್ದು ಬೆಂಗಳೂರಿಗೆ. ಮೊದಲು ನಾವು ಸೆಕೆಂಡ್ ಪಿ ಯು ಸಿ ಓದೋದು ಬಿಟ್ಟು ನಾನು ಓಡ್ ಬಂದ ಮೇಲೆ ಇದೆಲ್ಲ ಶುರುವಾಗಿದ್ದು, ಯೋಗ, ಆ್ಯಕ್ಟಿಂಗ್ ಎಲ್ಲ ಜೊತೆ ಜೊತೆಗೆ ರಂಗಭೂಮಿ ಎಲ್ಲ. ಹಾಗಾಗಿ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಅಂದರೆ ನನಗೆ ಇದು ಅನ್ನಿಸ್ತು, ನನಗೆ ಇದನ್ನ ಸಿನಿಮಾ ಶೂಟಿಂಗ್ ಹೋಗ್ಬೇಕಾದ್ರೆ ನನಗೇನು ಅನ್ನಿಸ್ತು ಅಂದರೆ, ಇವರು ತುಂಬ ಚಾಲೆಂಜಿಂಗ್ ಆಗಿ ಸ್ಕ್ರಿಪ್ಟ್ ತಗೊಂಡಿದ್ದಾರೆ, ಅಂದರೆ ಒಳ್ಳೆ ಸ್ಕ್ರಿಪ್ಟ್ ತಗೊಂಡಿದ್ದಾರೆ ಅನ್ನೋದಂತೂ ಸತ್ಯ.
ಹ್ಞೂ
ಬಟ್ ಈಗಿನ ಒಂದು ಇದಕ್ಕೆ ನೈನ್ಟೀನ್ ನೈಂಟೀಸ್ನ ಒಂದು ಮತ್ತೆ ಮರುಸ್ಥಾಪಿಸೋ ಅಂದ್ರೆ ಆ ಕ್ವಾಲಿಟಿ ಆಫ್ ಮೇಕಿಂಗಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಇವರು. ಯಾಕಂದರೆ ನಿದ್ರೆಗೆಟ್ಟು ಆ್ಯಕ್ಚುಲಿ ನಾನು ಸುಮಾರು ಒಂದು twenty five movies up to ಮಾಡಿದ್ದೀನಿ. ಅದ್ರೊಂದು ಏಳೆಂಟು ಸಿನಿಮಾ ರಿಲೀಸ್ ಆಗಿದೆ, ಇನ್ನು ಕೆಲವೊಂದು ಆ ಥರ ಇನ್ನೂ ರಿಲೀಸ್ ಆಗಬೇಕಿದೆ, ಕೆಲವೊಂದು ಓಡಲಿಲ್ಲ, ಆ ಥರದ ಸ ಇಷ್ಟು ಅನುಭವ ಇದೆ. ಹಾಗೆ ಅದಕ್ಕಿಂತ ಮುಂಚೆ ಅನೇಕ ಸಿನಿಮಾಗಳಲ್ಲೂ ಕೂಡ ಕೆಲಸ ಮಾಡಿದ್ದೀನಿ, ಸೀರಿಯಲ್ಗಳಲ್ಲಿ. ಈ ಥರ ನಿರ್ದೇಶಕರು ತುಂಬ ಕಡಿಮೆ ಸರ್, ತುಂಬ ಕಡಿಮೆ.
ಹ್ಞೂ
ನೀವು ನಂಬಲ್ಲ, ನೀವು ನಂಬಲ್ಲ.
ವೆರಿ ಗುಡ್.
ಸಕ್ಸಸ್ ಡಿಪೆಂಡ್ಸ್, ಅದು ಗೊತ್ತಿಲ್ಲ, ಅದಕ್ಕೆ ನಾನಾ ಪ್ಯಾಟರ್ ಪ್ಯಾರಾಮೀಟರ್ಸ್ ಇರುತ್ತೆ, ಯಾಕೆ ಸಿಗುತ್ತೆ ಸಕ್ಸಸ್ ಹೆಂಗೆ ಅಂತ.
ಹೌದು,
ಬಟ್ ಎಫರ್ಟ್ ವಿಚಾರದಲ್ಲಿ ಇವರು, ನೀವು ನಂಬಲ್ಲ, ನಾವು ಆರ್ಟಿಸ್ಟ್ಗಳು ನಿದ್ದೆ ಮಾಡ್ಕೊಡೋದಕ್ಕಾರ ಸಮಯ ಇತ್ತು, ಇವರು ಒಂದು ವಾರಗಟ್ಟಲೆ ನಿದ್ರೆ ಮಾಡಿಲ್ಲ. ಸಿಕ್ಕದಂತ ಎರಡು ಅವರ್ ಮೂರು ಅವರ್ ನಿದ್ರೆ, ನೈಟ್ ಹೊತ್ತು ಮಿಡ್ ನೈಟು ನೈಟ್ ಶೂಟ್, ಮತ್ತೆ ಒಂದು ಮಾರ್ನಿಂಗ್ ಫಸ್ಟ್ ಶೂಟು, ಫುಲ್ಲಿ ಒಂದು ವೀಕ್ವರೆಗೂ ಬರೀ shoot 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 shoot. ಇವರು ಮತ್ತು ಕ್ಯಾಮ್ರಾಮನ್ಗಳು ಕಷ್ಟ ಇದೆಯಲ್ಲ, ಅದು ನೋಡ್ಬೇಕು. ನನಗೆ ಸಿನಿಮಾದ ಮೇಲೆ ಪ್ರೀತಿ ಹೆಚ್ಚೋದಕ್ಕೆ ಅದೊಂದು ಇವರು ಈ ಸಿನಿಮಾಗೆ ಬಂದಮೇಲೆ ಸ್ವಲ್ಪ ಕಾರಣ ಆಯಿತು ಅನ್ನಿಸ್ಬಿಡ್ತು. ಇಷ್ಟೊಂದು ಎಫರ್ಟ್ ಹಾಕ್ತಾರ ನಿರ್ದೇಶಕರು. ಎಷ್ಟೋ ಜನ ನಿರ್ದೇಶಕರು ಸಿನಿಮಾ ಪ್ರೊಡ್ಯೂಸರ್ನ ಸ್ವಲ್ಪ ದುಡ್ಡನ್ನೇ ಇದು ಮಾಡ್ಕೊಂಡು ಮಾಡ್ ಮೀಟರ್ ಓಡಿಸೋದು ಅಂತ ಅದೇ ಇರ್ತಾರೆ. ಬಟ್ ಅಂಥವ್ರನ್ನ ನೋಡಿದ್ವಿ. ಬಟ್ ಇವರು ತುಂಬ ತುಂಬ ಇವರೇ ನಿರ್ಮಾಪಕರೇನೋ ನನಗೆ ದೇವರಾಣೆ ಗೊತ್ತಿರ್ಲಿಲ್ಲ ಸರ್, ಇಲ್ಲೇ ಗೊತ್ತಾಗಿದೆ ನನಗೆ ಇವ್ರು ನಿರ್ಮಾಪಕರು ಅಂತ. ನನಗೆ ಇವರೇ ನಿರ್ಮಾಪಕರು ಇದೇನೋ ಅದಕ್ಕೆ ಹಿಂಗೆ ಮಾಡ್ತಿದಾರೆ ಕಷ್ಟಪಟ್ಟು ಅನಿಸ್ಬಿಡ್ತು ನನಗೆ. ಅಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಆಮೇಲೆ ಯಾಕೆ ಯಾಕೆ ಇದನ್ನ ಹೇಳ್ತೀನಿ ಅಂದರೆ, ಯಾವನೇ ಯಾವುದೇ ನಿರ್ದೇಶಕಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ. ಅವರು ನಿದ್ರೆ ಮಾಡಬೇಕು, ಊಟ ಮಾಡಬೇಕು, ರೆಸ್ಟ್ ಮಾಡಬೇಕು, ಏನೋ ಒಂದು ಸ್ವಲ್ಪ ಕಂಫರ್ಟ್ ಇರಬೇಕು ಅನ್ನೋ ಫೀಲ್ ಬರುತ್ತಲ್ಲ, ಅದನ್ನು ಮೀರಿ ಕೆಲಸ ಮಾಡಿದ್ದಾರೆ ಇವರು.
ಕರೆಕ್ಟ್.
ಅದನ್ನು ಮೀರಿ ಕೆಲಸ ಮಾಡಿದ್ರು. ಇವರಂತೂ ಕೇಳಲೇಬೇಡಿ. ಸಿನಿಮಾ ಶೂಟಲ್ಲಿ ಇದ್ದಾಗೆಲ್ಲ ನಮಗೆ ಹೋಟೆಲ್ ರೂಮ್ ಮಾಡ್ತಾರಲ್ಲ, ಅವಾಗೆಲ್ಲ ಉಳ್ಕೊಳ್ತೀವಲ್ಲ, ಆ ಥರದ್ದು ಜೊತೆಲಿ ಇರ್ತೀವಲ್ಲ, ಇವ್ರು ನನ್ನ ಜೊತೆನೇ ಇರ್ತಿದ್ರು ಯಾವಾಗ್ಲೂ. ನನ್ಗೆ ಒಂದಿನೂ ಹೇಳಿಲ್ಲ ಪ್ರೊಡ್ಯೂಸರ್ ಅಂತ.
ಹ್ಞೂ
ಅಂದ್ರೆ ನಮ್ಮೊಳಗೆ ಇವ್ರು ಒಂದಾಗ್ಬಿಟ್ಟಿದ್ರು, ನಮ್ಮೊಳಗೆ ಇವ್ರು ಒಂದಾಗ್ಬಿಟ್ಟಿದ್ರು. ಇಬ್ರು ಒಂಥರ ಉತ್ತರ ಕರ್ನಾಟಕದ ಕಡೆ ಎಲ್ಲ ಶೂಟ್ ಮಾಡಿದ್ವಿ. ಅಲ್ಲೆಲ್ಲ ನಾವು ಹೋಟೆಲ್ಲಿ ರೋಡಲ್ಲೆಲ್ಲ ಫುಟ್ಪಾತ್ ಅವರು ಅವ್ರ ಕಡೆ ಊಟಗಳೆಲ್ಲ ತಿನ್ಕೊಂಡು ಎಷ್ಟು ಚೆನ್ನಾಗಿದ್ವಿ ಅಂದ್ರೆ, it's like family environment ಇತ್ತು. ಕತೆ ಅಷ್ಟು ತುಂಬಾ ಚೆನ್ನಾಗಿದೆ. ಇನ್ನೊಂದು ವಿಶೇಷತೆ ನನಗಾಗಿದ್ದೇನೆಂದ್ರೆ, ನನಗೆ ಕಾಮಿಡಿ ಕಿಲಾಡಿ ಅಂದ್ರೆ ಎಲ್ಲರೂ ಕಾಮಿಡಿ ಕಾಮಿಡಿಯನ್ ಕಾಮಿಡಿ ಕಾಮಿಡಿ ಪಾತ್ರಗಳನ್ನೇ ಕೊಡ್ತಾ ಇದ್ರು. ನನಗೆ ಮೂಲತಃ ನಾವು ಕಲಾವಿದರಿಗೆ ಒಂದೇ ಒಂದು ಮಾಡ ಅದಕ್ಕೆ ಲಿಮಿಟ್ ಆಗಕ್ಕೆ ಇಷ್ಟ ಇಲ್ಲ. ಅದರಲ್ಲೂ ಕಾಮಿಡಿ ಅಂದ್ರೆ ಇತ್ತೀಚೆಗೆ ಡಬಲ್ ಮೀನಿಂಗೇ ಕಾಮಿಡಿ ಆಗ್ಬಿಟ್ಟಿರೋಂಥ ಪ್ರಸಂಗದಲ್ಲಿ ಪ್ರಸ್ತುತವಾಗಿರೋದ್ರಲ್ಲಿ ನಮಗೆ ಕಾಮಿಡಿಯನ್ ಅಂದ್ರೆ ಅದೃಷ್ಟಿ ಅಂತಿತ್ತು. ಬಟ್ ಇವ್ರು ನನ್ನ ಗುರುತಿಸಿ ಈ ಸಿನಿಮಾದಲ್ಲಿ ಕಾಮಿಡಿಯನ್ ಅಲ್ಲ, ಒಂದು ಸೈಕೋ ವಿಲನ್ ಆಗಿ ನನ್ನ ಪಾತ್ರ ಕೊಟ್ಟರು.
ಹ್ಞೂ ಹ್ಞೂ
ಅಂದ್ರೆ ಕಣ್ಣಲ್ಲೇ ಆ್ಯಕ್ಟ್ ಮಾಡ್ಬೇಕು ಸರ್, ನೀವು ಹಿಂಗೆ ಬರ್ಬೇಕು ಹಂಗೆ ಬರ್ಬೇಕಂತ. ಅದನ್ನ ನನ್ಗೆ ಸೆಲೆಕ್ಟ್ ಮಾಡಿದ್ರಲ್ಲ ಅಂದ್ರೆ ಅದು ನಂಗೆ ಆಶ್ಚರ್ಯ. ಗುರ್ತಿಸೋ ಕಲಾ ಆ್ಯಕ್ಟ್ ಮಾಡೋಂಥ ಕಲಾವಿದ್ರು ಇರ್ತಾರೆ.
ಅಲ್ಲ, ನಿಮ್ಮ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಕಾಮಿಡಿ ಕರೆಯೋದ್ರ ಬದಲು ಸೀರಿಯಸ್ ರೋಲ್ ಕರೆಯಬಹುದಾ?
ಹಂಡ್ರೆಡ್ ಪರ್ಸೆಂಟ್ ನನಗೆ ಎಲ್ಲ ಥರದ ಪಾತ್ರಗಳು ಮಾಡ್ಬೇಕು ಅಂತ ತುಡಿತಾ ಇದೆ. ಒಬ್ಬ ಕಲಾವಿದನ್ಗೆ ಹೆಂಗೆ ರಂಗಭೂಮಿ ಕಲಾವಿದರಿಗೆ ನವರಸ ಅಂತ ಅಂದ್ಮೇಲೆ ಅದು ಎಲ್ಲವೂ ಮಾಡ್ಬೇಕಾಗತ್ತಲ್ಲ, ಅದು ತುಂಬ ಆಸೆ ಇದೆ ಡಿಫ್ರೆಂಟಾಗಿ ಮಾಡಬೇಕು ಅಂತ.
ಹೌದು.
ಕೆ ಜಿ ಎಫ್ ಸಿನಿಮಾಗಳು ಕೆ ಜಿ ಎಫ್ ಸಿನಿಮಾದಲ್ಲಿ ಆಯ್ಕೆ ಆಗಿದ್ದು ನಾನು ಇದಕ್ಕೇನೆ, ದೊಡ್ಡ ಒಂದು ಒಳ್ಳೆ ಪಾತ್ರಕ್ಕೇನೆ, ಕಾಮಿಡಿಗಲ್ಲ. ಅದ್ರದ್ದು ಕಾರಣಾಂತರದಿಂದ ಮಾಡೋಕ್ಕಾಗಿಲ್ಲ. ಬಟ್ ದೊಡ್ಡ ದೊಡ್ಡ ಸಿನಿಮಾಗಳನ್ನ ಕೆಲವೊಂದು ಕಳ್ಕೊಂಡಿದ್ದೀನಿ ಆಯ್ಕೆ ಆಗಿ. ಪ್ರಶಾಂತ್ ನೀಲ್ ಸರ್ದು ಹಿಡಿದು ಎಲ್ಲರೂ ನನ್ನ ಆ ಸಿನಿಮಾಗೆ ವಿಲನ್ ಹುಚ್ಚಿನ ಥರ, ಸೈಕೋ ವಿಲನ್ ಥರ ಅದಕ್ಕೆ ಆಯ್ಕೆ ಮಾಡ್ಕೊಂಡಿದ್ರು. ಬಟ್ ಕಾಮಿಡಿ ಕಿಲಾಡಿ ಫಿನಾಲೆ ನಡೀತಿದ್ದ ಕಾರಣದಿಂದ ಅದನ್ನು ನಾನು ಮಾಡೋಕ್ಕಾಗಲಿಲ್ಲ ಆ ಟೈಮಲ್ಲಿ. ಸ್ವಲ್ಪ ಹಾಗೂ ಕೂಡ ಹೊಸಬ್ರಾಗಿರೋದ್ರಿಂದ ನಮಗೆ ಈ ಮಾರ್ಕೆಟಿಂಗ್ ಇದು ನಮ್ಮನ್ನ ನಾವು ಹೆಂಗೆ ಯಾವ್ದನ್ನ ಬಿಡ್ಬೇಕು ಯಾವ್ದು
ಹ್ಞೂ
Networking networking
ಆ ಥರ ಅದ್ರ ಇಶ್ಯೂ ಆಗಿ ನಾವು ಮಾಡೋಕ್ಕಾಗಲಿಲ್ಲ ಕೆ ಜಿ ಎಫ್.
<laughs>
ಇಲ್ಲಾಂದ್ರೆ ಅದರಲ್ಲೂ ಒಂದು ಒಳ್ಳೆ ಪಾತ್ರ ಮಾಡ್ಬೋದಾಗಿತ್ತು ಕೆಲವೊಂದು ಅದು. ಬಟ್ ಅದನ್ನ ಗುರ್ಸೋಕೆ ನಿರ್ದೇಶಕರು ಇದ್ದಾರೆ ಅಂದ್ರೆ ನಮ್ಗೊಂದು ಹೋಪ್ ಇದೆ, ಇನ್ನೂ ಒಂದಿಷ್ಟು ವರ್ಷ ಆದ್ರೂ ಪರವಾಗಿಲ್ಲ, ಏನೋ ಒಂದು ಮುಂದೆ ಬರ್ತೀವಿ ಅಂತ. ಸೊ ಹಾಗಾಗಿ ನನಗೆ ಒಂದು ಭರವಸೆ ಇದೆ. ಹೀರೋ ಹೀರೋಯಿನು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಕತೆ ತುಂಬ ಚೆನ್ನಾಗಿದೆ, ಭಾಳ ಇಷ್ಟವಾದಂಥ ಟೀಮ್ ಇದು. ಇನ್ನೊಂದು ಸಿನಿಮಾ ಇದ್ರೆ ಇವ್ರ ಜೊತೆ ಮಾಡೋಣ ಅನ್ನೋಷ್ಟು ಆಸೆ ಇದೆ.
ಈಗ ನಿರ್ಮಾಪಕರು ಯಾರು ಅಂತ ಗೊತ್ತಾಯ್ತಲ್ಲ ನಿಮ್ಗೆ?
ಗೊತ್ತಾಯ್ತು
<laughs> ಸೊ ಹೇಳಿ, ಈ ಸಿನಿಮಾದ ಇಡೀ ಪಾತ್ರವರ್ಗ ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ, ಆ ಬಗ್ಗೆ ಹೇಳಿ.
ಸರ್, ಇದು ಶೂಟ್ ಬಂದು ದಕ್ಷಿಣ ಕನ್ನಡ ಬಿಟ್ಟು ಇನ್ನು ಆಲ್ ಓವರ್ ಕರ್ನಾಟಕ ಮಾಡಿದ್ದೀವಿ ಸರ್.
ಹ್ಞೂ
ಅದು ಈ ಕಡೆ ಇದು ಶ್ರೀರಂಗಪಟ್ಟಣ ಮಾಡಿದ್ದೀವಿ, ಮೇಲ್ಕೋಟೆ, ಆಮೇಲೆ ಇದು ಕೊಳ್ಳೇಗಾಲ, ಮಹದೇಶ್ವರ ಬೆಟ್ಟ, ಆಮೇಲೆ ಈ ಕಡೆ ಶಿವಮೊಗ್ಗ, ಭದ್ರಾವತಿ, ಆಮೇಲೆ ಇಲ್ಲಿ ಮಾಗಡಿಯಲ್ಲಿ ಮಾಡಿದ್ದೀವಿ ಒಂದು ಒಂದು ಆಮೇಲೆ ಹೀರೋಯಿನ್ ಮನೆ ಬಂದು ಆ ಗದಗ ಒಂದು, ಯಾಕಂದ್ರೆ ಅವರು ಕ್ಯಾರೆಕ್ಟರ್ ಬಂದು ಆ ಥರ ಅವ್ರನ್ನ ಅವ್ರದ್ದು ಇಮ್ಯಾಜಿನೇಷನ್ ಮಾಡಿಲ್ಲ, ಅವ್ರ ಮೈಂಡಲ್ಲಿ ಇಟ್ಕೊಂಡು ಒಂದು ಕ್ಯಾರೆಕ್ಟರ್ ಬಿಲ್ಡ್ ಮಾಡಿದ್ದೀವಿ.
Gadag
ಅಂದರೆ ಇವಾಗ ಇಷ್ಟು ಉದಾಹರಣೆಗೆ ಇದು ಧರ್ಮಸ್ಥಳ, ಇವರು ಧರ್ಮಾಧಿಕಾರಿಗಳಿದ್ದಾರೆ,
Hegde Hegde ಅವರು
ಹ್ಞೂ
ಅಂದರೆ ಒಂದ್ಸಲ ಧರ್ಮಸ್ಥಳಕ್ಕೆಲ್ಲ ಹೋಗಿ ನಾವು ನೋಡಿದಾಗ ಒಬ್ರು ಯಾರೋ ಬರೋ ಟೈಮಲ್ಲಿ ಅಲ್ಲಿ ಏನೋ ಒಂದು ವೈಬು, ಅಂದರೆ ಎಲ್ಲರೂ ದೂರ ಎಲ್ಲ ನಮಸ್ಕಾರ ಹಾಕೋದು, ಏನೋ ಒಂಥರ ಒಬ್ರು ಬಂದರು ಅಂದಿದ್ದು. ಈ ಥರ ಕ್ಯಾರೆಕ್ಟರ್ ಬಿಲ್ಡ್ ಆದಾಗ ನಾವೇನು ಮಾಡಿದ್ವಿ, ಅವ್ರಿರೋ ಮನೆನೂ ಹಂಗೆ ಇರಬೇಕು, ಅಂದರೆ ಆ ವ್ಯಕ್ತಿನ ತೋರಿಸಿದ್ರೆ ಆ ಮನೆ ನೋಡಿ ಡಿಸೈಡ್ ಮಾಡಬೇಕು ಈ ಈ ಮನೇಲಿ ಇಂಥ ವ್ಯಕ್ತಿಗಳು ಇರ್ತಾರೆ ಅಂತ ಅನ್ನೋದಕ್ಕೋಸ್ಕರ ಸರ್ಚ್ ಮಾಡಿ ಆಮೇಲೆ ಗದಗದಲ್ಲಿ ಒಂದು ಮನೆ ಸಿಕ್ತು ಸರ್, ಅದು ಅಣ್ಣಿ ಅಣ್ಣಿಗೆರೆ ಅಂತ ಒಂದು ಮನೆ, ಹಾಂ ಅಲ್ಲಿ ಅಲ್ಲಿ ಆ
ಹೌದು,
ಅಣ್ಣಿಗೆ.
ಮನೆಯಲ್ಲಿ ಶೂಟ್ ಮಾಡಿದ್ದೀವಿ.
ದೇಸಾಯಿ ವಾಡ ಅಂತ
ಹಾಂ,
ಹ್ಞೂ
ವಾಡ ವಾಡ ಅದು.
ಅದು ಭಾಳ ಫೇಮಸ್ ಆಗೋದು.
ಹಾಂ ಹಾಂ.
ಹಾಂ ಸರ್, ಅದು ಈ ಥರ ಈ ಥರ ಲೊಕೇಶನ್ಲೆಲ್ಲ ಶೂಟ್ ಮಾಡಿದ್ದೀವಿ ಸರ್.
ಹ್ಞೂ ಪಾತ್ರವರ್ಗ.